ರಾವಣನ ಕಡೆಯಿಂದ ಬಂದ ಪಟಪಟ ಯಾರೆಂದು ತಿಳಿದು ಬಂದಾಗ ಭೀಕರ ಕಾಯದ ಅತಿಕಾಯ.
ಒಂದು ವೇದಿಕೆಯಾಗುತ್ತದೆ. ಇದನ್ನು ನಾನು ಚೆನ್ನಾಗಿ ಬಲ್ಲವನಿದ್ದೇನೆ. ಆ ಕಾರಣಕ್ಕಾಗಿಯೇ ಶತಾನಂದರಿಗೆ
ಪ್ರಸಂಗನೆಲ್ಲ ಬರಿತಾ ಇದ್ರು. ಹಾಗೆ ನಮ್ಮ ಅಣ್ಣನೂ ಯಕ್ಷಗಾನ ಕಲಾವಿದನೇ. ಹಾಗೆ ನಾವಿಬ್ರು ಪ್ರೀತಿಸಿ ಮದುವೆ ಆದವರೇ.
ತಕ್ಕುದಾದ.
ನಾನು ಫಸ್ಟ್ ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಅಲ್ಲಿ ವಶಿಷ್ಠನ ಪಾತ್ರ
ಈಗ ನಾನು ಇಂತಹ ಒಂದು ಸಂದರ್ಭದಲ್ಲಿ.
ಇರ್ತೀವಿ. ಅಲ್ಲೊಬ್ರು ಕುತ್ಕೊಂಡಿದ್ವಿ. ನಮ್ಮ ಇದ್ರ ಅರ್ಥಧಾರಿಗಳು ಇರ್ತೀವಿ, ಭಾಗವತರು ಇರ್ತಾರೆ,
ಅಂದ್ರೆ ಪದ್ಯ ಹೇಳ್ತಾರೆ, ನಾವು ಪದ್ಯ ನಮ್ಮ ಮುಗಿದ್ರೆ ನಮ್ಗದಲ್ಲ ಒಂದು ಖುಷಿಗೆ ಹೋಗ್ತೀವಿ.
ಇದ್ರೆ ನಾವು ಪದ್ಯ
ಅದ್ರ ಉಳಿದ್ರೆ ಕೊಡ್ತಾರೆ. ನಮ್ಮ ಟ್ರೂಪಲ್ಲಿ ಮಾತ್ರ ಅಭ್ಯಾಸ ಮಾಡಿದ್ದೇ ಇಲ್ಲ.
ಮಾಡೋದಿಲ್ಲ.
ಇಲ್ಲ, ನನ್ ಪಾತ್ರ ಕೌರವ.
ಆಗಿರ್ತೀರಿ ಪೂರ್ತಿ.
ಹೌದೌದು, ನಾವು ವೇದಿಕೆ ಮೇಲೆ ಹೋದಾಗ ನಾವು ಯಾವ ಪಾತ್ರ ಮಾಡ್ತೀವೋ ಅದೇ ನಾವು ಅರ್ಥ ಹೇಳಲಿಕ್ಕೆ ಅದೆಲ್ಲ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ಚಂಡೆ ಮದ್ಲೆಯವರು ಯಾರಿದ್ರು ಅಡ್ಡಿಲ್ಲ. ಕಳೆದ ವರ್ಷ ಆರಾಮಿಲ್ದೆ ತುಂಬಾ ಸೀರಿಯಸ್ ಆಗಿತ್ತು.
ಹ್ಮ್.
ಆದ್ರೂ ನಾನ್ ಬರ್ತೀನಿ, ಆಸ್ಪತ್ರೆಗೆ ಹೋಗಿ ನಾನ್ ಬಂದೇ ಬರ್ತೀನಿ ಶಿವಮೊಗ್ಗ ಟ್ರೂಪಲ್ಲೇ ನಾವ್ ಹೇಳೋದಷ್ಟೇ.
ನಮ್ಮ ಟ್ರೂಪಲ್ಲೇ
ಹಾ.
ಮನ್ ನಮ್ ಫ್ರೆಂಡ್ ಮನೆ ಇಲ್ಲೇ ನಿಟ್ಟೂರು, ಅಲ್ಲೇ ಉಳಿತೀವಿ. ಇಲ್ಲ, ನಾನು ಎಲ್ಲಾ ರೀತಿಯ ಕೆಲಸನೂ ಮಾಡ್ತೀನಿ, ಟೈಲರಿಂಗ್ ಮಾಡ್ತೀನಿ, ಯಕ್ಷಗಾನಕ್ಕೆ ಹೋಗ್ತೀನಿ.
ಎಲ್ಲೆಲ್ಲ ಹ್ಮ್.
ಇದೆ.
ಎಷ್ಟೇ ತಲೆ ಬಿಸಿ ಇದ್ರು ನಾನ್ ತುಂಬಾ ಖುಷಿಯಾಗಿದ್ದೀನಿ. ಅವರ ತರ ಹೇಳಿದಿದೆ ನಮ್ಗೆ, ಅಯ್ಯೋ ಅವ್ರ ಜೊತೆ ಮಾತಾಡ್ತಾರೆ, ಇವ್ರ ಜೊತೆ ಮಾತಾಡ್ತಾರೆ ಅಂತ ತುಂಬಾ ಜನ ಅಂತ ರಾಜಕೀಯ ಬೇರೆ, ಎಲ್ಲಾ ಕಲೆನೂ ರಾಜಕೀಯದಲ್ಲಿ ಇದೆ.
ಹಾ.
ಯಾರಿರಬಹುದು ಎಂದು ತಿಳಿದು ಬಂದಾಗ ಸಂದರ್ಶನ ನಿಮಗೆ ಇಷ್ಟವಾಗಿದ್ದರೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಸೊ ಮತ್ತೊಂದು ವಿಡಿಯೋಗೆ welcome back to our channel. ನಾವು ಇವತ್ತು ಬಂದಿದ್ದೀವಿ ಹೋತ್ನಾಡಿ ಅನ್ನೋ ಗ್ರಾಮಕ್ಕೆ. ಇದು ನಗರದಿಂದ ಒಂದು 5-6 ಕಿಲೋಮೀಟರ್ ಒಳಗಡೆ ಬರುತ್ತೆ. ತುಂಬಾ ಕಾಡು ಪ್ರದೇಶ, ತುಂಬಾ ಚೆನ್ನಾಗಿದೆ ನೋಡಕ್ಕಿಲ್ಲೆಲ್ಲ. ನನ್ಗೆ ಇಲ್ಲಿ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಿದ್ದಕ್ಕೆ. ಹಾಗೆ ನೀವು ಹಳೆ ವಿಡಿಯೋ ನೋಡಿದ್ರೆ ಅಲ್ಲಿ ಹೋತ್ನಾಡು ಚಂದ್ರಶೇಖರ್ ಭಟ್ರು ಅಂತ ಒಬ್ಬ ಯಕ್ಷಗಾನ ಕಲಾವಿದರನ್ನ ಮಾತಾಡ್ಸಿದ್ವಿ. ಅವರ ಧರ್ಮಪತ್ನಿ ಆಗಿರುವ Geetha chandrashekar ಭಟ್ ಅಂತ ಇವ್ರ ಹೆಸರು. ಇವರು talamadalle ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಹವ್ಯಾಸಿ ಕಲಾವಿದರಾಗಿ ಅದನ್ನ ನಡ್ಸ್ಕೋತಾ ಬಂದಿದ್ದಾರೆ ತುಂಬಾ ಹಲವಾರು ವರ್ಷಗಳಿಂದ. ಮೇಡಮ್ ನಮಸ್ತೆ, ನಮ್ಮ ಚಾನಲ್ಗೆ welcome.
ನಮಸ್ತೆ,
ನಿಮಗೆ ನಿಮ್ಮ ಪರಿಚಯ ಹೇಳ್ಬೋದಾ ಮೇಡಮ್?
ನನ್ನ ಹೆಸರು Geetha chandrashekar ಓತನಾಡಿ ಅಂತ.
ನೀವು ಈ ಕಲಾ ನಿಮ್ಮ ಅಂದ್ರೆ ಈ ಕಲೆಗೆ ಬರೋಕ್ಕಿಂತ ಮುಂಚೆ ಅಂದ್ರೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಆಗ್ಲಿ.
ಹೌದು, ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಯಕ್ಷಗಾನ ಕಲಾವಿದರೆ. ನಮ್ಮ ದೊಡ್ಡಪ್ಪ ಯಕ್ಷಗಾನ ಕಲಾವಿದರು, ಬೆಳಸಲಿಗೆ ಗಣಪತಿ ಹೆಗಡೆ ಅಂತ ಅವರು ಯಕ್ಷಗಾನ ಪ್ರಸಂಗನೆಲ್ಲ ಬರಿತಾ ಇದ್ರು. ಹಾಗೆ ನಮ್ಮ ಅಣ್ಣನೂ ಯಕ್ಷಗಾನ ಕಲಾವಿದನೇ. ನಮ್ಮ ಮನೆಯವ್ರ ಜೊತೆಗೆ ಯಕ್ಷಗಾನ ಎಲ್ಲ ಮಾಡಿದ್ರು ನನ್ನ ಮದುವೆ ಆಗೋಕ್ಕಿಂತ ಮುಂಚೆನೆ. ಸುಬ್ರಾಯ ಹೆಗಡೆ ಅಂತ, ಮಣಕನ್ಮಠ ಸುಬ್ರಾಯ ಹೆಗಡೆ ಅವರು ಈಗಿಲ್ಲ, ಡೆತ್ ಆಗಿದ್ದಾರೆ. ಹಾಗೆ ನಮ್ಮ ಅಕ್ಕನೂ ಯಕ್ಷಗಾನ ಕಲಾವಿದೆ. ಹಾಗೂ ನೀನಾಸಮ್ಮಲ್ಲಿದ್ರು, ಸುಶೀಲಾ MP Hegde ಅಂತ ಹೇಳ್ತಾರೆ, ಸುಶೀಲಾ ಮಹಾಬಲೇಶ್ವರ ಹೆಗಡೆ ಅಂತ ನಮ್ಮ ಅಕ್ಕ ಅವರು. ಅವರು ಯಕ್ಷಗಾನದಲ್ಲಿ ಎಲ್ಲ ಪಾತ್ರನೂ ಮಾಡಿದ್ದಾರೆ.
ನನಗೆ ಮೊದ್ಲಿಂದನೂ ಸಣ್ಣಿಂದನೂ ಯಕ್ಷಗಾನ ಅಂದ್ರೆ ತುಂಬಾ ಆಸೆ. ಒಂದು ಯಕ್ಷಗಾನನೂ ಬಿಡ್ತಾ ಇರ್ಲಿಲ್ಲ, ಎಲ್ಲ ಯಕ್ಷಗಾನಕ್ಕೂ ನಾನು ಹೋಗ್ತಾ ಇದ್ದೆ. ಇಲ್ಲಿ ಬಂದ್ಮೇಲೆ ನಮ್ಮ ಮನೆಯವರು ಯಕ್ಷಗಾನ ಕಲಾವಿದ್ರು, ನಂಗೆ ತುಂಬಾನೇ ಇಷ್ಟ ಯಕ್ಷಗಾನ ಅಂದ್ರೆ.
ಇಷ್ಟ ಆಯ್ತು.
ಹಾ ಹಾ.
ಈ ಯಕ್ಷಗಾನ ಕಲಾವಿದ್ರು ಅಂತಾನೆ ಮದುವೆ ಆದ್ರ ಹೇಗೆ ಅಂತ?
ಇಲ್ಲ ಇಲ್ಲ, ಯಕ್ಷಗಾನ ಕಲಾವಿದ್ರು ಅಂತ ಆ ರೀತಿಯಲ್ಲಿ ಮದುವೆ ಆಗಿಲ್ಲ.
ಹ್ಮ್.
ನನಗೆ ಯಕ್ಷಗಾನ ಅಂದ್ರೆ ತುಂಬಾ ಆಸೆ. ಅವ್ರ ಯಕ್ಷಗಾನಕ್ಕೂ ನಾನು ಹೋಗ್ತಾ ಇದ್ದೆ ಮದುವೆ ಆಗೋರೊಳಗೆ.
ಹ್ಮ್.
ಹಾಗೆ ನಾವಿಬ್ರು ಪ್ರೀತಿಸಿ ಮದುವೆ ಆದವರೇ. ಅಂದ್ರೆ ಯಕ್ಷಗಾನ, ಅವ್ರ ಯಕ್ಷಗಾನ ನೋಡಿ ನಾನು ಪ್ರೀತಿಸಿ ಮದುವೆ ಆಗಿಲ್ಲ. ಅವ್ರ ಗುಣ ನಡತೆ ಎಲ್ಲ ನೋಡಿ ಹಾಗಾಗಿ ಮದುವೆ.
ಈಗ ಈ ಕಲೆ talamadalle ಕಲೆಗೆ ಬರೋದಾದ್ರೆ ನೀವು ಇದನ್ನೆಲ್ಲ ಹೆಂಗ್ ಕಲ್ತ್ರಿ, ಯಾವಾಗಿಂದ ಕಲ್ತ್ರಿ?
ಇಲ್ಲಿ ನಿಟ್ಟೂರು ಮೈತ್ರೇಯಿ ತಾಳಮದ್ದಲಿಕೆ ವೇದಿಕೆ ನಿಟ್ಟೂರು ಅಂತ, ರೇಣುಕಾ ಆರ್ ಹೆಗ್ಡೆ ಅಂತ ಅವರು ನಮ್ಮ ಮನೆಯವ್ರ ಹತ್ರ ಕೇಳಿದ್ರು, ನಾವೊಂದು ತಾಳಮದ್ದಲೆ ಟ್ರೂಪ್ ಮಾಡಿದೀವಿ, ಅದ್ರಾಗೆ ನಿಮ್ಮ ಮನೆಯವ್ರನ್ನ ಕಳಿಸ್ತೀರಾ ಅಂತ ಕೇಳಿದ್ರು, ರಾಧಾಕೃಷ್ಣ ಅಂತ ಅವರು. ಹಾಗೆ ನಮ್ಮ ಮನೆಯವರು ಅಡ್ಡಿಲ್ಲ ಅಂದ್ರು. ನಿನ್ಗೆ ಒಪ್ಪಿಗೆ ಇದೆಯಾ ಕೇಳಿದ್ರು. ಓ, ನಂಗೆ ತುಂಬಾ ಇಷ್ಟ ಆಯ್ತು ಅವ್ರು ಹಾಗೆ ಹೇಳಿದ ಕೂಡಲೇ ಹೋಗ್ಬೇಕು ಅಂತ ಆಸೆ ಇತ್ತು ನನಗೆ. ಅಂದ್ರೆ ಯಕ್ಷಗಾನನೇ ಮಾಡ್ಬೇಕು ಅಂತ ಆಸೆ ಇತ್ತು, ಆದ್ರೆ ಅದು ಆಗಿಲ್ಲ. ನನ್ನ ಮಗ ದೊಡ್ಡವನು 3 ವರ್ಷ ಆಗಿತ್ತು, ನೀನು 6 ತಿಂಗಳ ಮಗು ಆಗಿದ್ದ ಸಣ್ಣವನು ಅತ್ರಿ ಅಂತ. ಇಲ್ಲ ಹೋಗ್ಲೇಬೇಕು ಅಂತ ಅಡ್ಡಿಲ್ಲ ಹೋಗು ಅಂದ್ರು. ಹಾಗೆ ನಾನು ಫಸ್ಟ್ ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಅಲ್ಲಿ ವಶಿಷ್ಠನ ಪಾತ್ರ.
ಈಗ ನಾನು ಇಂತಹ ಒಂದು ಸಂದರ್ಭದಲ್ಲಿ ಅವನಿಗೆ ಜನ್ಮ ರಹಸ್ಯವನ್ನು ತಿಳಿಸಿದರೆ ಅವನ ಮುಂದಿನ ನಿಲುವೇನು?
ಅಲ್ಲಿಂದ ನಾನು ಯಕ್ಷಗಾನ ಎಲ್ಲಾ ಪಾತ್ರನೂ ಮೇಲ್ ಮೇಲ್ ಪಾತ್ರನೇ ಇದಾಯ್ತು, ಒಳ್ಳೊಳ್ಳೆ ಹೀರೋ ಪಾತ್ರನೇ ಆಯ್ತು. ತುಂಬಾ 3 ಜಿಲ್ಲೆಲೂ ಮಾಡಿದೀವಿ.
ಈ talamadalle ಅಂದ್ರೆ ಯಕ್ಷಗಾನ ತರನೇ ನಡೆಯುತ್ತಾ?
ಹೌದು, ಯಕ್ಷಗಾನದ ಹೌದು, ಎಲ್ಲಾ ಸ್ಟೇಜ್ ಅನ್ನೇ ಇರುತ್ತೆ.
ಸ್ಟೇಜ್ಗಳಿರತ್ತಾ?
ಹಿಂಗೆ ಇಲ್ಲೊಬ್ರು ಕುತ್ಕೊಂಡಿರ್ತೀವಿ, ಅಲ್ಲೊಬ್ರು ಕುತ್ಕೊಂಡಿರ್ತೀವಿ, ನಮ್ಮ ಇದ್ರ ಅರ್ಥಧಾರಿಗಳು ಇರ್ತೀವಿ, ಭಾಗವತರು ಇರ್ತಾರೆ, ಮದ್ಲೇರು ಇರ್ತಾರೆ, ಚಂಡರು ಇರ್ತಾರೆ, ಪದ್ಯ ಹೇಳೋರು ಇರ್ತಾರೆ, ಹಾರ್ಮೋನಿಯಂ ಎಲ್ಲದೂ ಇರುತ್ತೆ.
ನಗುವ ಮುಂಗಣಕ್ಕೆ ನನಗೆ ಕೋಶಾಧಿಕಾರಿಯ ಪಾತ್ರವೇ ಇತ್ತು.
ನಾವು ಮಾತ್ರ ಯಕ್ಷಗಾನದಲ್ಲಿ ಹೀಗೆ ಯಕ್ಷಗಾನ ಕುಣಿಯೋದೊಂದಿಲ್ಲ, ನಾವು ಕೂತ್ಕೊಂಡು ಅರ್ಥ ಹೇಳೋದು.
ಹೋಗಿದ್ದೆ. ಮೈತ್ರಿಯುತವಾದಂತಹ ಮಂಟಪ ನೋಡುವುದಕ್ಕೆ ಬಹಳ
ಕೂತ್ಕೊಂಡು ಅರ್ಥ ಹೇಳೋದು.
ಹಾ ಹಾ ಹಾ.
ಯಾವ್ದ್ರ ಬಗ್ಗೆ ಎಲ್ಲ ಅರ್ಥ ಆಗುತ್ತೆ?
ಸುಂದರವಾಗಿ ಇತ್ತು.
ಇಲ್ಲ, ನಾವು ಎಲ್ಲ ಪ್ರಸಂಗನೂ ಮಾಡ್ತೀವಿ.
ನೋಡುತ್ತಾ ನೋಡ್ತಾ ಹೋದೆ.
ವಾಲಿ ಮೋಕ್ಷ ಮಾಡಿದ್ವಿ, ಕೃಷ್ಣ ಸಂಧಾನ ಮಾಡಿದೀವಿ, ಅತಿಕಾಯ ಮೋಕ್ಷ, ತುಂಬಾ ಒಂದು 15 ಪ್ರಸಂಗ ಮಾಡಿದ್ವಿ. ಜಾಂಬತಿ ಕಲ್ಯಾಣ ಅಂತ ತುಂಬಾ ಪ್ರಸಂಗ ಮಾಡಿದ್ವಿ. ಇವರಿಗೊಂದು 15-20 ಪ್ರಸಂಗ ಮಾಡಿದ್ವಿ.
ಇದೆಲ್ಲ ಶುರು ಮಾಡಿ ಎಷ್ಟು ವರ್ಷ ಆಗಿರ್ಬೋದು?
20 ವರ್ಷ ಆಯ್ತು.
20 ವರ್ಷ ಈ ಮೇಳ ನಡೆಯೋದು.
ಹೌದೌದು, 20 ವರ್ಷ ಆಯ್ತು ನಮ್ ತಾಳ್ಮದ್ಲೇನ. ಅಂದ್ರೆ ನಾನ್ ಸೇರಿ 20 ವರ್ಷ ಆಯ್ತು. ಅದಕ್ಕಿಂತ ಮುಂಚೆನೆ ಒಂದ್ 5 ವರ್ಷ ಮುಂಚೆ ಅವ್ರು ಮಾಡ್ತಾ ಇದ್ರು, ರೇಣುಕಾ ಆರೆಗಡೆ ಅಂತ ಅವ್ರು ಮಾಡ್ತಾ ಇದ್ದಿದ್ರು. ಅದ್ ನಾನ್ ಸೇರಿ ಒಂದ್ 20 ವರ್ಷ ಆಯ್ತು.
ಈ ನಿಮ್ಮ ಮೇಳಗಳಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ನಾವು 5 ಜನ ಇದೀವಿ.
5 ಜನ.
ಹಾ, 5 ಜನ.
ಈ ಭಾಗವತರು ಎಲ್ಲ ಸೇರಿ?
ಇಲ್ಲ ಇಲ್ಲ, ಭಾಗವತ್ರ ಬಿಟ್ಟು ನಾವು ಲೇಡೀಸ್ 5 ಜನ ಇದೀವಿ. ಭಾಗವತ್ರೆಲ್ಲ ಜೆಂಟ್ಸ್ ಇದ್ದಾರೆ. ಹಾ,
ಈಗ ಇದರಲ್ಲಿ ಸುಮಾರು ತಾಳಮದ್ದಳೆಯಲ್ಲಿ ಸುಮಾರು ಹೆಣ್ಮಕ್ಳೇ ಇರ್ತಾರ?
ಹೌದೌದು, ಹೆಣ್ಮಕ್ಳೇ.
ಹೆಣ್ಮಕ್ಳೇ ಇರೋದು ಜಾಸ್ತಿ.
ಹೌದೌದು, ಜೆಂಟ್ಸ್ ಯಾರು ನಾವು ಕರ್ಕೊಂಡ್ ಮಾಡ್ತಾ ಇಲ್ಲ, ಎಲ್ಲ ಲೇಡೀಸ್.
ಈ talamadalle ಅಂದ್ರೆ ಬರೇ ಕತೆಗಳು ಹೇಳೋದು, ಕತೆಗಳು ಹೇಳೋದು.
ಅರ್ಥ, ಹಾ, ಕಥೆಗಳ ಅವ್ರ ಪದ್ಯ ಹೇಳ್ತಾರೆ, ಸೇಮ್ ಯಕ್ಷಗಾನ ತರನೇ.
ಹ್ಮ್.
ಯಕ್ಷಗಾನ ಯಾಕೆ ಕುಣಿತಾರ ಅದೇ ತರನೇ ಅವರು. ಅಂದ್ರೆ
ಪದ್ಯ ಹೇಳ್ತಾರೆ. ನಾವು ಪದ್ಯ ನಮ್ ಮುಗಿದ್ರೆ ನಮ್ ಪದ್ಯ ನಮ್ಗೆ ಗೊತ್ತಾಗುತ್ತೆ. ಈ ಕೃಷ್ಣ ಸಂಧಾನ ನಾನ್ ಕೌರವನ್ ಮಾಡ್ತೀನಿ. ಅಲ್ಲಿ ಕೃಷ್ಣನ್ ಮಾಡೋನು ಇರ್ತಾನೆ, ನನ್ ಕೌರವನ್ ಪದ್ಯ ಹೇಳ್ತಾರೆ ಅವರು. ಕೌರವನ್ ಪದ್ಯ ಹೇಳಿದ ಕೂಡ ಕೃಷ್ಣನ್ ಎದುರಾಗ ನಾವು ಅದ್ರ ಅರ್ಥ ಹೇಳ್ಬೇಕು.
ಅದ್ರ ಅರ್ಥ ಹೇಳ.
ಹಾ, ಆವಾಗ ಅವ್ರ ಪದ್ಯಕ್ಕೆ ಅವ್ರ ಅರ್ಥ ಹೇಳ್ತಾರೆ. ಇಲ್ಲ ಪದ್ಯ ಇಲ್ಲದೆ ಹೋದ್ರೆ ನಾವು ಬರೀತಾ ಹಿಂಗ ಅರ್ಥ ಹೇಳೋದಾದ್ರೆ ಅರ್ಥ ಹೇಳಿದ ಕೂಡಲೇ ಅವರು ಅದಕ್ಕೆ ನೆಕ್ಸ್ಟ್ ಉತ್ತರ ಹೇಳ್ತಾರೆ. ಆ ತರ ಇದೆ.
ಈ ಮೇಳಗಳಕ್ಕೆ ಇದಕ್ಕೆಲ್ಲ ಬುಕಿಂಗ್ ಮಾಡ್ತಾರಾ?
ಹೌದೌದು, ನಾವು ಅಂದ್ರೆ ಅಲ್ಲಿ ತುಂಬಾ ಕೊಲ್ಲೂರು, ಕಮಲಶಿಲೆ, ಮಾರನಕಟ್ಟೆ, ಮಂದರ್ತಿ ಎಲ್ಲ ಕಡೆ ಮಾಡಿದ್ವಿ. ಒಂದ್ ಮತ್ತೆ ಏನಾದ್ರು ಫಂಕ್ಷನ್ ಇದ್ದಾಗ ಮಾಡ್ತಾರೆ, ಮದ್ವೆ ಇದ್ದಾಗ ಮಾಡ್ತಾರೆ, ಉಪನಯನ ಇದ್ದಾಗ ಎಲ್ಲ ನಿಮ್ದೊಂದು ಪ್ರೋಗ್ರಾಮ್ ಕೊಡಿ ಹೇಳ್ತಾರೆ. 3 ತಾಸಿನ ಮಾಡ್ತೀವಿ, 1.5 ತಾಸಿನ ಮಾಡ್ತೀವಿ.
ಈ ತರ ಯಕ್ಷಗಾನ ತರ ರಾತ್ರಿ ಇಡೀ ಇರೋದಿಲ್ಲ?
ಇಲ್ಲ ಇಲ್ಲ, 3 ತಾಸು.
3 ತಾಸು.
ಹಾ, 3, 4.
ಅಂದ್ರೆ ಈ ಮನೆ ಒಳಗೆಲ್ಲ ಮಾಡ್ತೀರಾ, ಸ್ಟೇಜ್ ಮೇಲೆ ಇರುತ್ತಾ? ಈ ತರ ಟೆಂಟ್?
ಇಲ್ಲ, ಸ್ಟೇಜ್ ಮೇಲೆ. ಉಡುಪಿ ರಾಜಾಂಗಣದಲ್ಲಿ ಆಗಿದೆ. ಉಡುಪಿ ತುಂಬಾ ಸರಿಯಾಗಿದೆ.
ಕೊಂಬುದು ಧರ್ಮ ಎಂಬುದಾಗಿ. ಆದರೂ ಕೃಷ್ಣ ಉಪಪ್ಲಾಯದಿಂದ ಸಂಧಾನಕ್ಕೆ ಈ ಹಸ್ತಿನಿಗೆ ಬಂದಿದ್ದಾನಂತೆ.
ಪ್ರತಿ ವರ್ಷನೂ ಆಗಿದೆ. 20 ವರ್ಷದಲ್ಲಿ ತುಂಬಾ ಸರಿಯಾಗಿದೆ. ಒಂದು 10 ವರ್ಷ ಅಂತೂ ಇಲ್ಲಿ ಆಗಿದೆ. ಹಾ.
ಅಂದ್ರೆ ಈಗ ಅದಕ್ಕೆ ಬುಕ್ ಮಾಡ್ಕೊಂಡು ಇಷ್ಟು ಬುಕ್ ಮಾಡ್ತಾರೆ.
ಹೌದು, ಬುಕ್ ಮಾಡ್ಕೊತೀವಿ. ಅಂದ್ರೆ ನಮ್ಗೆ ಇಂತಿಷ್ಟೇ ಹಣ ಬೇಕು ಅಂತಲ್ಲ, ನಮ್ದು ವೆಹಿಕಲ್ ಚಾರ್ಜ್ ಹಿಮ್ಮೇಳದವ್ರಿಗೆ ಕೊಡ್ಬೇಕು, ಹೀಗೆ ಹೇಳ್ತೀವಿ. ಈಗ ನಾವೆಲ್ಲ ಅಂದ್ರೆ ಇದರಿಂದ ಹೋಗೋದಲ್ಲ, ಒಂದು ಖುಷಿಗೆ ಹೋಗ್ತೀವಿ.
ಖುಷಿಗೆ ಹೋಗ್ತೀವಿ.
ಹಾ, ಅದ್ರ ಉಳಿದ್ರೆ ಕೊಡ್ತಾರೆ ಅವ್ರು. ಇಂತಿಷ್ಟು ಅಂತಲ್ಲ ಕೊಡ್ತಾರೆ.
ನಿಮಗೂ ಅದರಲ್ಲಿ ಆದಾಯ ಇದೆ?
ಹಾ, ಆದಾಯ ಇದೆ, ಕೊಡ್ತಾರೆ. ಹಾ, ಆದಾಯ ಇದೆ, ಅಡ್ಡಿಲ್ಲ.
ಈ ಪದ್ಯಗಳಾಗ್ಲಿ ಅದರ ಅರ್ಥ ತಿಳ್ಕೊಳೋದಾಗ್ಲಿ ನಿಮ್ಗೆ ಹೆಂಗ್ ಮುಂಚೆಯಿಂದ ಗೊತ್ತಾಯ್ತು?
ಇಲ್ಲ, ನನ್ಗೆ ಅಂದ್ರೆ ಅರ್ಥನಲ್ಲವ ಅವ್ರು ಸ್ಕ್ರಿಪ್ಟ್ ರಚನೆ ಮಾಡ್ಕೊಡ್ತಾ ಇದ್ರು. ಆಮೇಲೆ ಅದ್ರ ತಪ್ಪಿರೋದೆಲ್ಲ ನಮ್ಮ ಮನೆಯವ್ರಿಗೆ ಹೇಳ್ಕೊಡ್ತಾ ಇದ್ರು. ಮತ್ತೆ ಹೇಳ ಡೈಲ್ ಅಲ್ಲವ, ನಾನೇ ಸ್ವಂತ ಇಚ್ಛೆಯಿಂದ ಹೇಳ್ತೀನಿ.
ಸ್ವಂತ ರೀತಿಯಿಂದ ಹೇಳ್ತೀರಿ.
ಹೌದೌದು.
ಇದಕ್ಕೆಲ್ಲ ಅಭ್ಯಾಸ ಎಲ್ಲ ಹೇಗ್ ಮಾಡ್ತೀರಿ?
ಇಲ್ಲ, ನಾ ಅಭ್ಯಾಸ ಮಾಡೋದಿಲ್ಲ, ಡೈರೆಕ್ಟ್ ವೇದಿಕೆಗೆ ಹೋಗೋದು.
ಮುಂಚೆ ಎಲ್ಲ ಅಭ್ಯಾಸನೇ ಮಾಡಿಲ್ವ?
ಇಲ್ಲ, ನಾ ಅಭ್ಯಾಸ ಮಾಡೋದೇ ಇಲ್ಲ. ನಮ್ಮ ಟ್ರೂಪ್ ಅಲ್ಲಿ ಮಾತ್ರ ಅಭ್ಯಾಸ ಮಾಡಿದ್ದೇ ಇಲ್ಲ.
ಮಾಡೋದಿಲ್ಲ.
ಇಲ್ಲ, ನನ್ ಪಾತ್ರ ಕೌರವ ಅಂತಾದ್ರೆ ನಾನು ಅವ್ರ ಹತ್ರ ಸ್ಟೇಜ್ ಅಲ್ಲಿ ಮಾತ್ರ ಹೋಗೋ ಅರ್ಥ ಹೇಳೋದು. ಕೌರವನ ಅರ್ಥ ಹಿಂಗೆ ಹೇಳ್ಬೇಕು ಅಂತ ನನಗೆ ಯೋಚನೆ ಆಗುತ್ತೆ. ಸ್ವಲ್ಪ ನಾನು ಅಂದ್ರೆ ಸ್ಟ್ರಾಂಗ್ ಪಾತ್ರ ಜಾಸ್ತಿ ಮಾಡೋದು. ಇದ್ರಾಗೆ ಭರತಾಗಮನದಲ್ಲಿ ಭರತನ್ ಮಾಡ್ತೀನಿ, ಕೃಷ್ಣ ಸಂಧಾನದಲ್ಲಿ ಕೌರವನ್ ಮಾಡ್ತೀನಿ. ಒಂದ್ ಲೇಡಿ ಪಾತ್ರ ಒಂದು ಕೈಕೆ ಒಂದು ಮಾಡಿದ್ದೀನಿ ಅಷ್ಟೇ.
ಈ ಇದ್ರಲ್ಲಿ ಯಕ್ಷಗಾನದಲ್ಲಾದ್ರೆ ಒಬ್ಬ ಮೇಕಪ್ ಮಾಡಿರ್ತಾರೆ, ಕಾಸ್ಟ್ಯೂಮ್ ಹಾಕಿರ್ತಾರೆ, ಅದ್ರಲ್ಲಿ ಭಾವಗಳು, ಎಕ್ಸ್ಪ್ರೆಷನ್ ಗಳೆಲ್ಲ ಕಾಣಿಸುತ್ತೆ. ಆದ್ರೆ ನಿಮ್ ಹಾ.
ಇಲ್ಲ, ನಾವು ಕೂತ್ಕೊಂಡೇ ಮಾಡ್ತೀವಿ. ಕೂತ್ಕೊಂಡೆಯ ನಮ್ಗೆ ಆ ಭಾವನೆ ಬರುತ್ತೆ. ನಾನ್ ಕೌರವ ಅನ್ಕೊಳ್ಳೆ ಅದೇ ರೀತಿ ಸಿಟ್ಟು ಬರುತ್ತೆ. ಅಥವಾ ಅತಿಕಾಯ ಮೋಕ್ಷದಲ್ಲಿ ಲಕ್ಷ್ಮಣನ್ ಮಾಡ್ತೀನಿ. ಆವಾಗ ಅವ್ರೆ ಅಂದ್ರೆ ಈಗ ರಾವಣ ಹಿಂಗ್ ಬರ್ತಾನೆ ಅನ್ಕೊಂಡು ಸಿಟ್ಟು ಬರುತ್ತೆ ನಮ್ಗೆ, ಅದ್ ಭಾವನೆನೇ ಬರುತ್ತೆ. ಅಂದ್ರೆ ವೇಷ ಎಲ್ಲ ಬಿಟ್ರೆ ಈಗ ಇವ್ರು ನಮ್ಮ ಮನೆಯವರು ಒಂದ್ ಅರ್ಥ ಹೇಳಿದ್ರಲ್ಲ, ಹಾಗೆ ಅದ್ ಬರುತ್ತೆ, ಭಾವನೆ ಬರುತ್ತೆ ಅದು.
ಭಾವನೆ.
ಸುಯೋಧನ, ನಿನಗೆ ನಾನು ಮೊದಲೇ ಹೇಳಿದೆ, ವನವಾಸ ಅಜ್ಞಾತವಾಸಗಳ ಅವಧಿಯಲ್ಲಿಯೋ ಅಥವಾ ಬಾಲ್ಯಾವಸ್ಥೆ ಕೂಡ ರಾಜಕಾರಣಕ್ಕೊಂದು ವೇದಿಕೆಯಾದ.
ಆ ಎಕ್ಸ್ಪ್ರೆಷನ್ ಎಲ್ಲ ಅರ್ಥ ಆಗುತ್ತೆ ಜನಕ್ಕೆ.
ಹಾ, ಬರುತ್ತೆ, ತಾನಾಗಿ ಬರುತ್ತೆ ತಕ್ಷಣ.
ಹಾ. ಅಲ್ಲ, ನೀವು ಆ ಪಾತ್ರನ ವೀಕ್ಷಕರಿಗೆ ಎಷ್ಟು ಜಸ್ಟ್ ಮಾಡ್ಕೊಡ್ತೀರಾ ಅಂದ್ರೆ ಅವ್ರಿಗೆ ಎಷ್ಟು ಅರ್ಥ ಆಗೋಂಗ್ ಮಾಡ್ಕೊಡ್ತೀರಾ ಅಂತ?
ಇಲ್ಲ ಇಲ್ಲ, ಅರ್ಥ ಮಾಡಿದ್ದು ತುಂಬಾ ಜನ ನಮ್ ತಾಳಮದ್ದಳೆ ನೋಡಿ ನೀವ್ ಹಿಂಗ್ ಮಾಡಿದೀರ ಅಂತ ತುಂಬಾನೇ ನಮ್ಗೆ ಇದ್ ಮಾಡಿದ್ದಾರೆ. ಹಾಗೆ ಮತ್ತೆ ನೆಕ್ಸ್ಟ್ ತಾಳಮದ್ದಲೆನೂ ಕೊಟ್ಟಿದ್ದಾರೆ.
ಹಾ.
ಹೌದು, ನೀವು ಅಷ್ಟು ಕೆಲಸ ಮಾಡಿಕ್ ಬರ್ತೀವಿ, ನಾವು ಮನೆಯಿಂದ ಹೋಗ್ಬೇಕಿದ್ರೆ ನಾವು ತುಂಬಾ ತಲೆ ಬಿಸಿಲೇ ಹೋಗ್ತೀವಿ. ಆದ್ರೆ ಅಲ್ಲಿ ಹೋದ ಕೂಡ ನಮ್ಗೆ ತುಂಬಾ ಇದೆ.
ಹೌದು.
ಹಬ್ಬ ಇದ್ರೆ ಹೋಗ್ತೀವಿ, ಚೌತಿ ಹಬ್ಬದಲ್ಲಿ ಹೋಗ್ತೀವಿ, ದೀಪಾವಳಿಲಿ ಹೋಗ್ತೀವಿ. ಆದ್ರೆ ಮನೆ ಕೆಲಸ ಅಷ್ಟು ಮಾಡಿಕೆ ಹೋಗ್ತೀವಿ.
ಹ್ಮ್. ನೀವು ಅದ್ರಲ್ಲಿ ಪಾತ್ರ ಎದ್ದು ಕುಣಿಯೋದಾಗ್ಲಿ ಆತರ ಮಾಡಲ್ಲ ಅಂದ್ರೆ ಅದೊಂದ್ ಪಾತ್ರಧಾರಿನೇ ಆಗಿರ್ತೀರಿ ಪೂರ್ತಿ.
ಹಾ, ಹೌದೌದು. ನಾವು ವೇದಿಕೆ ಮೇಲೆ ಹೋದಾಗ ನಾವು ಯಾವ ಪಾತ್ರ ಮಾಡ್ತೀವೋ ಅದೇ.
ಹ್ಮ್.
ಈಗ ಜಾಂಬವತಿ ಕಲ್ಯಾಣದಲ್ಲಿ ನಾನ್ ಬಲರಾಮ ಆದ್ರೆ ನಾನ್ ಬಲರಾಮನಾಗೇ ಮಾಡ್ತೀನಿ.
ಅಂದ್ರೆ ಮೊದಲಿನಿಂದ ಕೊನೆವರೆಗೂ ಬಲರಾಮನಾಗೆ ಇರ್ತೀರಿ.
ಹೌದು, ಬಲರಾಮನಾಗೇ ಇರ್ತೀನಿ ಲಾಸ್ಟ್ವರೆಗೂ.
ಹಾ.
ನನ್ನ ಪಾತ್ರ ಮುಗಿಯೋವರೆಗೂ ನಾ ಬಲರಾಮನೇ.
ಅಂದ್ರೆ ಎರಡು ಪಾತ್ರ ಮಾತ್ರ ಅಲ್ಲಿ ಪರಿಚಯಿಸ್ತೀರಾ ನೀವು?
ಇಲ್ಲ ಇಲ್ಲ, ಎಲ್ಲಾ ಪಾತ್ರನೂ ಬರುತ್ತೆ.
ಹಾ. ಹ್ಮ್.
ಅದ್ರಾಗೆ ಈಗ ಸಂಧಾನದಲ್ಲಿ ವಿದುರ ಬರ್ತಾನೆ, ದ್ರೌಪದಿ ಬರ್ತಾಳೆ, ಯಾವ್ದ್ಯಾವ್ದಿದೆಯಾ ಎಲ್ಲದೂ ಬರ್ತದೆ.
ಹಾಗಾದ್ರೆ ಆ ಪಾತ್ರನ ಇಬ್ರೇ?
ಆ ಪಾತ್ರಕ್ಕೆಲ್ಲ ಬೇರೆ ಬೇರೆ ಲೇಡೀಸ್ ಇರ್ತಾರೆ.
ಹೌದಾ?
ಹಾ, ಲೇಡೀಸ್ ಇರ್ತಾರೆ.
ಒಂದಾದ್ಮೇಲೆ ಒಬ್ರು ಬರ್ತಾರೆ.
ಹಾ, ಬರ್ತಾರೆ.
ಈಗ ಯಕ್ಷಗಾನದಲ್ಲಿ ಹೆಂಗೆ ಬದಲಾಗ್ತಿರ್ತಾರೆ?
ಹೇಗ್ ಬದ್ಲಾಗ್ತಾರೆ ಹಾಗೆ. ಈಗ ನಾನು ಕೌರವನ್ ಮಾಡ್ರೆ ಮತ್ತೊಬ್ಳು ಕೃಷ್ಣನ್ ಮಾಡ್ತಾಳೆ, ಮತ್ತೊಬ್ಳು ವಿದುರನ್ ಮಾಡ್ತಾಳೆ.
ಹ್ಮ್. ಹ್ಮ್.
ಹಾಗೆ ಮತ್ತೆ ಭೀಮನ್ ಮಾಡ್ಲಿಕ್ಕೆ ಒಬ್ರು ಬರ್ತಾರೆ, ದ್ರೌಪದಿ ಮಾಡ್ಲಿಕ್ಕೆ ಒಬ್ರು ಬರ್ತಾಳೆ. ಈ ತರ
ಓಕೆ. ಅಂದ್ರೆ ಅದು ಅವಾಗವಾಗೆ ಚೇಂಜ್ ಆಗ್ತಾನೆ ಇರ್ತೀರಿ ನೀವು ಕೂತ್ಕೊಂಡು.
ಚೇಂಜ್ ಆಗ್ತೀವಿ. ನಾವ್ ಎದ್ದೋಗ್ತೀವಿ, ನಮ್ ಪಾತ್ರ ಮುಗಿದ ಕೂಡ ಎದ್ದೋಗ್ತೀವಿ. ಮತ್ತೆ ನಮ್ಮ ಸಂಭಾಷಣೆ ಬಂದ ಕೂಡಲೇ ನಾವು ಮತ್ತೆ ಬರ್ತೀವಿ.
ಹಾ ಹಾ.
ಆ ರೀತಿ.
ಹಾಗೆ ಇವೆಲ್ಲ ಎಷ್ಟು ಈಗೆಲ್ಲ ಬುಕ್ ಹಿಡ್ಕೊಂಡು ಹೋಗಿರ್ತೀರಾ ಇಲ್ಲ ನೀವು ಮಾತು?
ಹಾ, ಇಲ್ಲ ಇಲ್ಲ, ನಮ್ಮದು ಏನು ಇಲ್ಲ.
ಏನೂ ಇಲ್ಲ.
ಇಲ್ಲ, ಸ್ಕ್ರಿಪ್ಟ್ ಅಂದ್ರೆ ಅದು ಹೀಗೀಗ ಅರ್ಥ ಅಂದ್ರೆ ಆ ಪದ್ಯಕ್ಕೆಲ್ಲ ಕೆಲವರು ಏನಾದ್ರು ರಾಜಕೀಯ ಮತ್ತೆ ವೈಯಕ್ತಿಕವಾಗೂ ಕೆಲವು ಹೇಳ್ತಾರೆ.
ಹ್ಮ್.
ಈ ಯಕ್ಷಗಾನದಲ್ಲಿ ಜೆಂಟ್ಸ್ ಅಲ್ಲಿ ಏನು ಅಂದ್ರೆ ಎಲ್ಲರೂ ತಾಳ್ಮದ್ಲಾಗಿದೆ ಅಂದ್ರೆ ಯಾರ್ದಾರು ಮನೆ ವಿಷಯನೂ ಕೆಲವು ಕಲಾವಿದ್ರು ಹೇಳಿದ್ ನಾನ್ ಕೇಳಿದ್ದೀನಿ. ಅವ್ರು ಹಾಗಂತೆ, ಅವರು ಹೆಂಡತಿ ಸುದ್ದಿನೂ ಹೇಳಿದ್ದೆ.
ಹಾ,
ಹಾ, ಆ ರೀತಿನೂ ಹೇಳಿದ್ ನಾನ್ ಕೇಳಿದ್ದೀನಿ. ಹಾಗಾಗಿ ನಮ್ಮ ಇದ್ರಾಗ ಆಗಲ್ಲ, ಸಂಕ್ಷಿಪ್ತವಾಗಿರುತ್ತೆ. ಈಗ ಎರಡೆರಡು ತಾನ್ಗಟ್ಲೆ ಆನ್ಸರ್ ಇದ್ರುನು ಚೆನ್ನಾಗೇ ಇರುತ್ತೆ. ಅದಕ್ಕೆ ಯಾವ್ದಕ್ಕೆ ಯಾವ ಪ್ರಸಂಗಕ್ಕೆ ಏನು ಬೇಕೋ ಅದೇ ಇರುತ್ತೆ ಅರ್ಥ. ಆ ರೀತಿ ಹೇಳ್ತೀವಿ. ಸ್ಕ್ರಿಪ್ಟ್ ಅಲ್ಲಿ ಇರಲ್ಲ, ನಮ್ಮ ಕೈಲಿ ಏನು ಇರಲ್ಲ.
ಸರಿ.
ನಾವ್ ಇಲ್ಲಿ ಹೇಗ್ ಕೂತಿದ್ದೀನ ಹಾಗೆ ಇರುತ್ತೆ. ನನ್ನ ಪಾತ್ರ ಬಂದ ಕೂಡ ನಾನು ಹೀಗೆ ಹೇಳ್ತೀನಿ, ಆ ತರ
ಅದೇ ಸಡನ್ ರೆಡಿ ಆಗಿರ್ತೀರಿ ನೀವೆಲ್ಲ.
ರೆಡಿ ಆಗಿರುತ್ತೆ. ಆ ಪದ್ಯಕ್ಕೆ ನಾವು ಈ ಪದ್ಯ ನಂದೇ ಪದ್ಯ ಅಂದ್ಕೊಳ್ಳಿ, ನನಗೆ ಅದಕ್ಕೆ ಆನ್ಸರ್ ನಂಗೆ ರೆಡಿ ಆಗಿರುತ್ತೆ.
ರೆಡಿ ರೆಡಿ ಇರ್ತೀರ ನೀವು.
ಹಾ, ರೆಡಿ ಆಗಿರುತ್ತೆ.
ಈಗ ಯಕ್ಷಗಾನ ಮೇಳದಲ್ಲಿ ರಾತ್ರಿ ಇಡೀ ನಡೆಯುತ್ತೆ. ಈಗ ನಿಮ್ದಾದ್ರೆ ಭಾರತಿ 2 ಗಂಟೆ 3 ಗಂಟೆ ಅಂತ ಹೇಳಿದ್ರಿ.
ಹಾ,
ಅದನ್ನ ಆ ಸ್ಟೋರಿನ ಹೆಂಗೆ ಅಷ್ಟು ಗಂಟೆಗೆ ಆಗೋಂಗೆ ರೆಡಿ ಮಾಡ್ಕೊಂಡಿರ್ತೀರಾ? ಯಾವ ತರ ಇರುತ್ತೆ ಅದು?
ಗೊತ್ತಾಗುತ್ತೆ ನಮಗೆ ಇಷ್ಟು ಪದ್ಯಕ್ಕೆ ಎಷ್ಟು ಅರ್ಥ ಬರೆದ್ರೆ ಇಷ್ಟೇ, ಇಷ್ಟು 3 ತಾಸಿಗೆ ಇಷ್ಟಕ್ಕೆ ಮುಗಿಯುತ್ತೆ ಹೇಳಿ ಗೊತ್ತಾಗತ್ತೆ ನಮ್ಗೆ.
ಹಾ.
ಆ ರೀತಿ ನಾವು ಆಯ್ದ ಪದ್ಯಗಳನ್ನ ಮಾತ್ರ ಈಗ ಎಲ್ಲದೂ ತಗೋತಾರೆ.
ಹ್ಮ್. ಹ್ಮ್.
ಒಂದು ಯಕ್ಷಗಾನ ಅಂದ್ರೆ ಹಾಸ್ಯ ಇರುತ್ತೆ, ಅದು ಇರುತ್ತೆ, ಇದು ಇರುತ್ತೆ, ಎಲ್ಲದೂ ಇರುತ್ತೆ. ಅವ್ರು ಮತ್ತೆ ಕತೆ ಹೇಳೋದ್ರಾಗೆ ಸುಮಾರು ಬೆಳಗ್ ಮಾಡ್ಬಿಡ್ತಾರೆ. ಸುಮಾರು 3 ಗಂಟೆ ಮುಗಿದ್ರೆ 6 ಗಂಟೆ ಮಾಡ್ತಾರೆ.
ಹ್ಮ್.
ನಾವ್ ಆಗಲ್ಲ, 3 ತಾಸಿಂದ ಅಂದ್ರೆ 3 ತಾಸಿಗೆ ರೆಡಿ ಮಾಡಿರ್ತೀವಿ ಇಂತಿಷ್ಟು ಪದ್ಯ ಅಂತ.
ಹಾ.
ಈಗ 10 ಪದ್ಯಕ್ಕೆ ಒಂದ್ 3 ತಾಸು ಆಗುತ್ತೆ ಅಂತಂದ್ರೆ 10 ಪದ್ಯ ಮಾತ್ರ ತಗೋತೀವಿ.
ಹ್ಮ್.
ಆ ರೀತಿಯಲ್ಲಿ ಮಾಡ್ತೀವಿ.
ಈ ಭಾಗವತರೆಲ್ಲ ನಿಮ್ ಜೊತೆಗೆ ಇರ್ತಾರೆ ಎಲ್ಲಾ ತರನ?
ಇಲ್ಲ ಇಲ್ಲ, ನಮ್ ಭಾಗವತರು ನಾವ್ ಯಾವ ಕಡೆ ಹೋದ್ರು ಯಾವ ಭಾಗವತರು ಬಂದ್ರು ಅಡ್ಡಿಲ್ಲ ನಮ್ಗೆ, ಅವ್ರು ಇವ್ರು ಅಂತಿಲ್ಲ.
ಹಾ. ಓಕೆ.
ಈಗ ನಾವು ತೀರ್ಥಹಳ್ಳಿ ತುಂಬಾ ಸರಿ ಮಾಡಿದ್ವಿ. ತೀರ್ಥಹಳ್ಳಿಯಿಂದ ಅಲ್ಲ ಇದ್ರಲ್ಲಿ ಎಲ್ಲಾರು ಭಾಗವತಿದ್ರೆ ಅವ್ರನ್ನ ಕರೆಸ್ತೀವಿ.
ಹ್ಮ್.
ಮೇಳದ ಭಾಗವತರೆಲ್ಲ ಬರ್ತಾರೆ, ತುಂಬಾ ಜನ ಬರ್ತಾರೆ.
ಹ್ಮ್.
ಅಲ್ಲಿ ಸೌತ್ ಕೇಂದ್ರ ಹೋದ್ರೆ ಆ ಕಡೆ ಭಾಗವತರು ಇದ್ರೆ ಅವ್ರು ಸ್ವಲ್ಪ ಹತ್ರ ಆಗತ್ತೆ ಅಂತ ಅವ್ರನ್ನ ಕರೆಸ್ತೀವಿ.
ಅವ್ರನ್ನೇ ಕರೆಸಿ.
ಹಾ, ಇವಾಗ ಫಸ್ಟ್ ಮೊದಲೆಲ್ಲ ನಮಗಿತ್ತು ಇಲ್ಲ ಅಣ್ಣಪ್ಪ ಶೆಟ್ಟಿ ನಗರ ಅಂತ, ಅವ್ರು ಮೊದ್ಲು ನಮ್ಮ ಕೈಯಂ ಭಾಗವತರ ಆಗಿದ್ರು. ಆಮೇಲೆ ಎಲ್ಲಾರು ಬರ್ತಿದ್ರು.
ಹ್ಮ್.
ಈಗ ಇಂಥ ಭಾಗವತ್ರಿ ಆಗ್ಬೇಕು, ನಾವ್ ಅರ್ಥ ಹೇಳಲಿಕ್ಕೆ ಅದೆಲ್ಲ ಇಲ್ಲ ನಮ್ಗೆ.
ಹ್ಮ್.
ಚಂಡೆ ಮದ್ಲೆಯವರು ಯಾರಿದ್ರು ಅಡ್ಡಿಲ್ಲ.
ಹ್ಮ್. ಅಂದ್ರೆ ಈಗ ಎಷ್ಟು ಪಾತ್ರಗಳು ಬರ್ತಾರೆ ಅಷ್ಟು ಜನ, ಈ 5 ಜನ ಇರ್ತಾರೆ ನಿಮ್ಮ ಮೇಳದಲ್ಲಿ ಅಂತ ಹೇಳಿದ್ರು.
ಹಾ, 5 ಜನ ಇರ್ತೀವಿ.
5 ಜನ ಇರ್ತಾರೆ. ಈಗ ಯಕ್ಷಗಾನ ಮೇಳದಲ್ಲಿ ಅಷ್ಟೊಂದ್ ಜನ, ತುಂಬಾ ಜನ ಇರ್ತಾರೆ, 10-15 ಜನಗಳೆಲ್ಲ ಯಕ್ಷಗಾನ ಮೇಳದಲ್ಲಿ ಇರ್ತಾರೆ. ಅದಕ್ಕೂ ಇದಕ್ಕೂ ಯಾವ ತರ ಇದನ್ನ ಮ್ಯಾನೇಜ್ ಮಾಡಕ್ ಪ್ರಯತ್ನ ಪಡ್ತೀರಿ ನೀವು?
ಯಕ್ಷಗಾನ ಮೇಳದಲ್ಲಿ ಅಂದ್ರೆ ಅವರು ಅಷ್ಟು ಪಾತ್ರನೂ ತಗೋತಾರೆ.
ಹ್ಮ್.
ನಾವೇನ್ ಮಾಡ್ತೀವಿ ಅಂದ್ರೆ ಈ ಕೆಲವಷ್ಟು ಪಾತ್ರ ಮಾತ್ರ ತಗೋತೀವಿ. ಕೆಲವು ಕೆಲವು ಪ್ರಸಂಗಕ್ಕೆ ನಮ್ಗೊಂದು 6 ಜನ ಕಲಾವಿದ್ರು ಸಾಕಾಗುತ್ತೆ.
ಹ್ಮ್.
ಈ ಕೆಲವು ಪ್ರಸಂಗಕ್ಕೆ 3 ಜನ ಇದ್ರೆ ಸಾಕಾಗುತ್ತೆ.
ಹ್ಮ್.
ಈ ಸಂಧಾನದಲ್ಲಿ ನಾವು 5 ಜನನೂ ಮಾಡ್ತೀವಿ, 3 ಜನನೂ ಮಾಡ್ತೀವಿ.
ಹ್ಮ್. ಹ್ಮ್.
ಕೃಷ್ಣ, ಕೌರವ, ವಿದುರ 3 ಜನ ಸೇರಿ ತಾಳ್ಮದ್ಲೆ ಮಾಡ್ತೀವಿ.
ಹಾ. ಹಾ.
ಅದು 3 ತಾಸಿಗೂ ಮಾಡ್ತೀವಿ ನಾವು, ಅದೆಷ್ಟ.
ಓಕೆ. ಹಾ. ಅದೇ ಮೂರೇ ಪಾತ್ರಗಳಾದ್ರೂ 3 ತಾಸಿನವರೆಗೂ.
ಈಗ 3 ತಾಸಿಗೂ ಮಾಡ್ತೀವಿ, ಅರ್ಥ ಜಾಸ್ತಿ ಹೇಳ್ತೀವಿ.
ಹ್ಮ್.
ಆ ರೀತಿ.
ಹಾ, ಅರ್ಥ ಜಾಸ್ತಿ, ಅರ್ಥ ಜಾಸ್ತಿ
ಹಾ, ಆ ರೀತಿ ಮಾಡ್ತೀವಿ. ಎಲ್ಲಾ ಪ್ರಸಂಗಕ್ಕೂ ನಮ್ಗೆ 6 ಜನ 5 ಜನ ಬೇಕಾಗಲ್ಲ, ಇಲ್ಲ.
ಬೇಕಾಗಲ್ಲ.
ಕೆಲವು ಕೆಲವು ಪ್ರಸಂಗಕ್ಕೆ ಮಾತ್ರ 5-6 ಜನ ಬೇಕಾಗತ್ತೆ.
ಹ್ಮ್.
ಕೆಲವು ಪ್ರಸಂಗಕ್ಕೆ 3 ಜನ, 2 ಜನ ಎಲ್ಲ ಮಾಡಲ್ಲ, 3-5 ಜನ ಹಿಂಗ್ ಮಾಡ್ತೀವಿ.
2 ಜನ. ಹ್ಮ್.
ಈಗ ಲೇಡೀಸ್ ಪ್ರಾಬ್ಲಮ್ ಇರುತ್ತೆ, ಆವಾಗ ನಾವು ಅಂದ್ರೆ ಒಬ್ಬರು ಜನ ಬಿಟ್ಟು ಹೋಗ್ಬೇಕಾಗತ್ತೆ, ಆ ಪ್ರಸಂಗ ಬೇರೆ ಮಾಡಿ ಹೋಗ್ತೀವಿ.
ಬೇರೆ ಮನೆ.
ಕೆಲವರು ಇಂಥ ಪ್ರಸಂಗನೇ ಮಾಡ್ಬೇಕು ಅಂತಾರೆ, ಆವಾಗ ಅದನ್ನೇ ಮಾಡ್ತೀವಿ.
ಹ್ಮ್. ಈ 20 ವರ್ಷ ಜರ್ನಿನಲ್ಲಿ ಯಾವಾಗಾದ್ರೂ ನೀವು ರಜಾ ಮಾಡಿದ್ದು, ಹೋಗಕ್ ಆಗದೆ ಇರೋದು ಅಂತ ಸಂದರ್ಭ?
ಇಲ್ಲ, ನಾ ಸಾಮಾನ್ಯ ಎಂತ ತಲೆ ಬಿಸಿ ಇದ್ರು ಹೋಗಿ ಹೋಗ್ತೀನಿ ಅಂದ್ರೆ ಅಷ್ಟು ಹುಚ್ಚಿದೆ ನನಗೆ.
ಹಾ.
ಏನ್ ಬೇಡ ಅಂದ್ರೆ ಹೋಗ್ತೀನಿ. ಆಗ ನಾ ರಜೆ ಮಾಡಿದ್ದು ಹೋದ ವರ್ಷ ನನ್ಗೆ ಆರಾಮಿರ್ಲಿಲ್ಲ. ಕಳೆದ ವರ್ಷ ಆರಾಮಿಲ್ದೆ ತುಂಬಾ ಸೀರಿಯಸ್ ಆಗಿತ್ತು. ಆದ್ರೂ ನಾನ್ ಬರ್ತೀನಿ, ಆಸ್ಪತ್ರೆಗೆ ಹೋಗಿ ನಾನ್ ಬಂದೇ ಬರ್ತೀನಿ ಶಿವಮೊಗ್ಗಕ್ಕೆ ಹೋಗಿ ಅಂತ ಹೇಳಿ ಹೇಳಿದ್ದೆ.
ಹ್ಮ್.
ಕಂಬಳಶಿಲೆಯಲ್ಲಿ ನವರಾತ್ರಿ ತಾಳಮದ್ದಳೆ ಇತ್ತು, ಬಂದೇ ಬರ್ತೀನಿ ಅಂದೆ. ಇಲ್ಲ ನೀ ಬರ್ತೀಯ ಅಲ್ವಾ ಅಂದ್ರೆ, ಇಲ್ಲ ನಂಗೆ ಆರಾಮ ಆಗೇ ಆಗತ್ತೆ ಬರ್ತೀನಿ ಅಂದೆ. ಆಗ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಹೋದ ವರ್ಷ ನನ್ಗೆ ಹೋಗ್ಲಿಲ್ಲ, ಈ ವರ್ಷ ಹೋಗಿದ್ದೆ.
ಹ್ಮ್. ಈ ವರ್ಷ ಹೋಗಿದ್ರು.
ಹಾ,
ಅಂದ್ರೆ ಈ talamadalle ಅಂದ್ರೆ ಈ ಯಕ್ಷಗಾನಗಳಲ್ಲಿ ಬಿಸಿಲು 6 ತಿಂಗಳು ಮಾತ್ರ ನಡೆಯುತ್ತೆ.
ಇಲ್ಲ ಇದು ಹಾಗಲ್ಲ, ವರ್ಷ ಇಡೀ ಯಾವಾಗ ಬೇಕಾದ್ರೂ ಮಾಡಿಸ್ಬೋದು.
ತಾಳ ಅಂದ್ರೆ ಇದು ಸ್ಟೇಜ್ ಒಳಗೆ ಅಥವಾ ಮನೆ ಒಳಗೆ ಮಾಡುವಂತದ್ದು.
ಹಾ, ಮನೆ ಒಳಗ್ ಮಾಡ್ತಾರೆ, ಈಗ ಒಂದ್ ಯಾವ್ದೋ ಒಂದ್ ಸ್ಟೇಜ್ ಒಳಗ್ ಮಾಡ್ತಾರೆ, ಆ ತರ.
ಈಗ ಮಳೆಗಾಲದಲ್ಲಿ ಮಾಡಕ್ ಆಗಲ್ಲ ಅನ್ನೋ ತರ ಏನಿಲ್ಲ.
ಇಲ್ಲ, ಹಾಗೇನಿಲ್ಲ.
ಹಾ.
ಯಾವ್ದಾದ್ರು ರಾಜಾಂಗಣದಲ್ಲಿ ಮಾಡ್ತಾರೆ, ಉಡುಪಿಲ್ ಮಾಡಿದ್ರು, ಮತ್ತೆ ಈಗ ದೊಡ್ಡ ದೊಡ್ಡ ರಂಗಮಂದಿರ ಇಂಥದ್ದೆಲ್ಲ ಮಾಡ್ತಾರೆ.
ಹ್ಮ್.
ಮನೇಲಿ ಮಾಡ್ತಾರೆ. ಕೆಲವು ಮನೇಲಿ ತುಂಬಾ ಮಳೆ ಬಂದ್ರು ತೊಂದ್ರೆ ಇಲ್ಲ, ತುಂಬಾ ಜಾಗ ಇದೆ ಅಂತ ಮನೇಲಿ ಮಾಡ್ತಾರೆ.
ಹ್ಮ್.
ಈ ತರ ಜಾಗ ಇದ್ರೆ ಅದು ವೇದಿಕೆ ಮಾಡ್ತಾರೆ.
ಮನೆಯಲ್ಲೇ ಮಾಡ್ತಾರೆ.
ಹಿಂಗೆ ಸುಮ್ಮನೆ ಹಿಂಗ್ ನೆಲದಲ್ಲೆಲ್ಲ ಕುತ್ಕೊಂಡಿರಲ್ಲ, ವೇದಿಕೆ ಅಷ್ಟೇ ಈ ತರನೇ ಮಾಡ್ತಾರೆ.
ಹ್ಮ್.
ಆ ತರ ಮಾಡ್ತಾರೆ.
ನಿಮ್ಗೆ ಅಭಿಮಾನಿಗಳು ಅಂದ್ರೆ ಯಾವ ತರ ಇರ್ತಾರೆ? ಈ ಯಕ್ಷಗಾನಗಳಿಗೆ ಒಬ್ರ ಐಡಲ್ ಅಂತ ಇರ್ತಾರೆ, ಅವ್ರು ತುಂಬಾ ಎಮೋಷನ್ಸ್ ಎಲ್ಲ ಮಾಡಿರ್ತಾರೆ.
ಸಾಮಾನ್ಯ ಯಕ್ಷಗಾನ ಅಭಿಮಾನಿಗಳೇ ನಮಗ ಅಭಿಮಾನಿಗಳಾಗಿರ್ತಾರೆ.
ಹಾ.
ಅವರು ನಮ್ದು ಯಕ್ಷಗಾನ ಆದಕ್ಕಾಗಿ ಹಾ ಯಕ್ಷಗಾನ ಅಭಿಮಾನಿಗಳೇ ನಮಗ ಅಭಿಮಾನಿನೇ.
ಹೌದು. ಅಭಿಮಾನಿಗಳಾಗಿ.
ಹಾ.
ಈಗ ನಿಮ್ಮನ್ನೇ ಬೇಕು ಅಂತ ಕರ್ಸಿದ್ದುಂಟ ಯಾವಾಗಾದ್ರೂ? ನೀವೇ ಚೆನ್ನಾಗಿ ಹೇಳ್ತೀರಿ.
ಇಲ್ಲ, ಹಾಗ ನಮ್ಮ ಕರ್ಸಕ್ ನಾವು ಬೇರೆ ಟ್ರೂಪಿಗೆ ಹೋಗಲ್ಲ, ನಮ್ಮದೇ ಒಂದು ಟ್ರೂಪಿಗೆ.
ಹಾ.
ಹಾಗ ಬೇರೆ ತಾಳಮದ್ದಳೆ ಇದಕ್ ನಾವು ಹೋಗಲ್ಲ.
ಹ್ಮ್.
ನನ್ನ ಹತ್ರ ಹೇಳು ಅಂತ ತುಂಬಾ ಹೇಳಿದಾರೆ ಎಲ್ಲಾರು, ನಿಂಗೆ ಜೆಂಟ್ಸ್ ಇದಕ್ಕೆ ತಾಳ್ಮದ್ಲಿಗೆಲ್ಲ ಹೋದಾಗ ನೀನ್ ಅರ್ಥ ಹೇಳು ಅರ್ಥ ಹೇಳು ಹೇಳಿದಾರೆ, ನಾ ಹೇಳಲ್ಲ ಹೇಳಿದೆ. ನಮ್ಮ ಟ್ರೂಪಲ್ಲೇ ನಾವ್ ಹೇಳೋದಷ್ಟೇ.
ಹಾ. ಈಗ ನಿಮ್ಮ ಜೊತೆಗಿರೋರು ಆಗ್ಲಿ ಆತರ ಆಗ್ಲಿ ನಿಮ್ ಸಂಬಂಧ ಹೇಗಿರುತ್ತೆ ಯಕ್ಷಗಾನ?
ಇಲ್ಲ, ನಾವು ಚೆನ್ನಾಗಿದ್ದೀವಿ. ನಾವ್ ಅಲ್ಲಿ ಹೋದ್ಮೇಲೆ ಒಳ್ಳೆ ಫ್ರೆಂಡ್ಸ್ ತರನೇ ಇರ್ತೀವಿ, ಅಕ್ಕ ತಂಗಿರ ತರನೇ ಇರೋದು.
ಹ್ಮ್.
ಫ್ರೆಂಡ್ಸ್ ಅಲ್ಲ, ಅಕ್ಕ ತಂಗಿರ ತರನೇ ಇರ್ತೀವಿ ನಾವು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರ್ತೀವಿ ಎಲ್ಲರೂ.
ಹ್ಮ್. ಬೇರೆ ಊರುಗಳಿಗೆಲ್ಲ ಹೋಗ್ತಾ ಇರ್ತೀರಿ, ಎಲ್ಲ ಟ್ರಾವೆಲಿಂಗ್ ಎಲ್ಲ ಯಾವ ತರ ಇರುತ್ತೆ ನಿಮ್ಗೆ?
ಹಾ, ಹೋಗ್ತೀವಿ. ಇಲ್ಲ, ನಾವು ಕಾರ್ ತಗೊಂಡೇ ಹೋಗೋದು. ಹೌದು, ಕಾರಲ್ಲೇ ಹೋಗ್ತೀವಿ.
ಕಾರಲ್ಲಿ ಹೋಗ್ತೀರಿ?
ಮನೆಗೆ ತಂದು ಬಿಟ್ಟಿಗೆ ಹೋಗ್ತಾರೆ.
ಹ್ಮ್.
ಒಮ್ಮೆ ಲೇಟ್ ಆಯ್ತು, ನಾವು ಸಾಮಾನ್ಯವಾಗಿ ಬೆಳಿಗ್ಗೆ 10 ಗಂಟೆಗೆ ಹೊರಡ್ತೀವಿ, ಒಂದೊಂದ್ಸರಿ 3 ಗಂಟೆಗೆ ಹೊರಡ್ತೀವಿ. ಆಗ ಬೆಳಗಿನ ಜಾವ 3 ಗಂಟೆಗೆ ಬಂದಿದ್ದಿದೆ ಮನೆಗೆ.
ಹ್ಮ್.
ಬಂದ್ರು ಮನೆಯವ್ರಿಗೆ ತಂದ್ ಬಿಡ್ತಾರೆ.
ಹ್ಮ್.
ಇಲ್ಲ, ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಮನೇಲೆ ಉಳಿತೀವಿ.
ಹ್ಮ್. ಅಲ್ಲೇ ಎಲ್ಲಿರ್ತೀರೋ ಅಲ್ಲಿ ಪ್ಲೇಸಸ್.
ಹಾ, ಅಲ್ಲೇ ಉಳಿತೀವಿ. ಇಲ್ಲ, ನಾವ್ ಅಲ್ಲಿಂದ ರಾತ್ರಿ ಎಲ್ಲಿ ತಾಳಮದ್ದಳೆ ಮುಗಿದ್ರು ತಕ್ಷಣ ಬಂದ್ಬಿಡ್ತೀವಿ.
ಹ್ಮ್.
ಬಂದ್ ನಮ್ ಫ್ರೆಂಡ್ ಮನೆ ಇಲ್ಲೇ ನಿಟ್ಟೂರು, ಅಲ್ಲೇ ಉಳಿತೀವಿ.
ಎಲ್ಲಿ ಉಳ್ಕೊಳೋ ಅಂತ ಪರಿಸ್ಥಿತಿ ಎಲ್ಲೂ ಬಂದಿಲ್ಲ?
ಇಲ್ಲ ಇಲ್ಲ, ಉಳಿಯಲ್ಲ, ನಾವು ಉಳಿಯಲ್ಲ.
ಉಳಿಯಲ್ಲ.
ಹಾ, ಅಂತ ಇನ್ನು ಎಂತ ನೆಂಟ್ರ ಮನೆ ಇದ್ರು ಉಳಿಯಲ್ಲ.
ಬಂದೇ ಬಿಡ್ತೀವಿ.
ಹೌದು, ಬರ್ತೀವಿ.
ಈ talamadalle ಕಾರ್ಯಕ್ರಮಗಳಲ್ಲಿ ಮನೇನ ಮೇಂಟೈನ್ ಮಾಡೋದಾಗ್ಲಿ ಯಾವ ತರ ಮೇಂಟೈನ್ ಮಾಡಕ್ಕೆ ಆಗುತ್ತೆ ನಿಮ್ ಕೈಲಿ? ಯಾಕಂದ್ರೆ ಎಲ್ಲೋ ಅಷ್ಟೊಂದ್ ಜನ ಮಹಿಳೆಯರಿಗೆ ಹೊರಗೆ ಹೋಗೋಕೆ ಆಗಲ್ಲ, ಕೆಲಸಗಳು ಮಾಡ್ತಾ ಇರ್ತಾರೆ, ಮನೇಲೆ ಕೆಲಸ ತುಂಬಾ ಆಗುತ್ತೆ, ಅವೆಲ್ಲ ಮಾಡಕ್ ಆಗಲ್ಲ ಅನ್ನೋದಿರುತ್ತೆ.
ಇಲ್ಲ ನನ್ಗ ಹಾ, ಇಲ್ಲ ಇಲ್ಲ, ನನಗೆ ಇಲ್ಲ, ನಾನು ಎಲ್ಲಾ ರೀತಿಯ ಕೆಲಸನೂ ಮಾಡ್ತೀನಿ. ಟೈಲರಿಂಗ್ ಮಾಡ್ತೀನಿ, ಯಕ್ಷಗಾನಕ್ಕೂ ಹೋಗ್ತಿದ್ದೆ, ಹೂವಿನ ಗಿಡ ಮಾಡ್ತೀನಿ.
ಹ್ಮ್. ಹ್ಮ್.
ಯಾವ್ಯಾವ ಟೈಮಲ್ಲಿ ಏನೇನ್ ಹೂವಿನ ಗಿಡ ಇರುತ್ತೆ ಅದೆಲ್ಲದೂ ಮಾಡ್ತೀನಿ. ತೋಟದ ಕಡೆ ಹೋಗ್ತೀನಿ. ನನಗೆ ಆರಾಮಿಲ್ದೆ ಹೋದ್ರು ನಾನು ಈಗ ಎಲ್ಲಾ ಕೆಲ್ಸನೂ ಮಾಡ್ತೀನಿ. ಅದು ಮಾಡ್ಕೊಂಡು ನಾನು ಈ ಸರಿ ತಾಳ್ಮದ್ದಿಗೆ ಹೋಗಿದ್ದೀನಿ. ಹೋಗ್ಬೇಡ ಹೇಳಿದ್ರು, ಆದ್ರೂ ಹೋಗಿದ್ದೀನಿ ನಾನು.
ಹ್ಮ್. ಮನೇಲೆಲ್ಲ ಯಾವ ತರ ಸಹಕಾರ ಇದೆ ನಿಮ್ಗೆ?
ಇಲ್ಲ, ನಮ್ಮ ಮನೇಲಿ ನಮ್ ಮಕ್ಕಳು ಏನು ಹೇಳಲ್ಲ, ನಮ್ ಮನೆಯವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಮ್.
ನಮ್ಮ ಮನೆಯವ್ರು ಯಕ್ಷಗಾನದ ಅಂದ್ಕೂಡ ಏನು ಹೇಳಲ್ಲ, ನಿನಗೆ ಆರಾಮಿದೆ ಅಂತ ಹೋಗ್ಬರ್ತಾರೆ, ತುಂಬಾ ಸಪೋರ್ಟ್ ಇದೆ.
ಹ್ಮ್. ಹೌದು.
ಅವ್ರು ಯಕ್ಷಗಾನಕ್ಕೆ ಹೋದಾಗ್ಲೂ ನಾನು ಎಲ್ಲಾ ಕೆಲಸ ಮಾಡಿ, ನಮ್ಮದು ಕೊಟ್ಟಿಗೆ ಕಡೆ ಹಸು ಎಲ್ಲ ಇದೆ, ಆ ಕೆಲಸನಷ್ಟು ಮುಗಿಸಿ ನಾನು ಬೀಗ ಹಾಕಿ ಹೋಗ್ತಿದ್ದೆ.
ಇಲ್ಲ.
ಹೌದು, ಹೋಗ್ತಿದ್ದೆ.
ನಿಮ್ ಮನೆ ಮಕ್ಕಳು ಹಾಗೆ?
ಇಲ್ಲ, ಮಕ್ಕಳಿಬ್ರು ತುಂಬಾ ಸಪೋರ್ಟ್ ಇದೆ, ಅಡ್ಡಿಲ್ಲ ಹೋಗುತ್ತಾರೆ, ಅವ್ರು ಏನೂ ಹೇಳಲ್ಲ.
ಹಾ. ಏನ್ ಹೇಳ?
ಇಲ್ಲ ಇಲ್ಲ.
ಈಗ ನಿಮ್ಮ ಈ ಜರ್ನಿ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಇಲ್ಲ, ನಾ ತುಂಬಾ ಖುಷಿಯಾಗಿದ್ದೀನಿ. ನನಗೆ ಎಷ್ಟೇ ತಲೆ ಬಿಸಿ ಇದ್ರುನು ನಾ ತುಂಬಾ ಖುಷಿಯಾಗಿದ್ದೀನಿ. ಆ ಯಕ್ಷಗಾನಕ್ಕೆ ಅಲ್ಲೂ ಹೋದೆ ಅಂದ್ರೆ ಇಲ್ಲಿ ಏನಾದ್ರು ತಲೆ ಬಿಸಿ ಇದ್ರು ನನಗೆ ಅಲ್ಲೋದ್ರು ಖುಷಿ ಆಗುತ್ತೆ. ಅಂದ್ರೆ ಈ ಪ್ರಪಂಚ ಇಲ್ಲ, ನನ್ಗೆ ಅಲ್ಲೊಂಥರ ಖುಷಿಯಾಗಿತ್ತು. ನಮ್ಗೆ ಜೆಂಟ್ಸ್ ಲೇಡೀಸ್ ಆತರ ಭೇದ ಭಾವನೆ ಇಲ್ಲ ಇಲ್ಲ. ನಮ್ಗೆ ಅಲ್ಲೋದ್ಮೇಲೆ ಜನ ಸಾವಿರ ತರ ಹೇಳಿದಿದೆ ನಮ್ಗೆ, ಅಯ್ಯೋ ಅವ್ರ ಜೊತೆ ಮಾತಾಡ್ತಾರೆ, ಇವ್ರ ಜೊತೆ ಮಾತಾಡ್ತಾರೆ ಅಂತ ತುಂಬಾ ಜನ, ಅಂದ್ರೆ ಕೆಲವಷ್ಟು ಅದೇ ತರದವ್ರು ಹೇಳಿದ್ದಾರೆ. ಅದನ್ನ ನಾ ತಲೆ ಬಿಸಿ ಮಾಡ್ಕೊಂಡಿಲ್ಲ. ನಾ ಎಲ್ಲರ ಜೊತೆಗೂ ತುಂಬಾ ಕ್ಲೋಸ್ ಯಾವಾಗ್ಲೂ. ಹಾಗಾಗಿ ನಂಗೆ ಅದ್ರ ಬಗ್ಗೆ ಇದಿಲ್ಲ.
ಇದನ್ನು ನಾನು ಚೆನ್ನಾಗಿ ಬಲ್ಲವನಿದ್ದೇನೆ. ಆ ಕಾರಣಕ್ಕಾಗಿಯೇ ಶತಾನಂದರಿಗೆ ತಕ್ಕುದಾದಂತಹ ಉತ್ತರವನ್ನು ಕೊಟ್ಟಿದ್ದೇನೆ.
ಈಗ ಅದೇ ಮಹಿಳೆಯರು ಹೊರಗಡೆ ಹೋದಾಗ ತುಂಬಾ ಮಾತುಗಳು ಬಂದೇ ಬರುತ್ತೆ.
ಹಾ, ಬರುತ್ತಲ್ಲ.
ಅದನ್ನೆಲ್ಲ ಯಾವ ತರ ಫೇಸ್ ಮಾಡಿದಿರ ನೀವೆಲ್ಲ?
ಅದು ಸಾಮಾನ್ಯ ಯಕ್ಷಗಾನದಲ್ಲಿ ರಾಜಕೀಯ ಬೇರೆ, ಎಲ್ಲಾ ಕಲೆನೂ ರಾಜಕೀಯದಲ್ಲಿ ಇದೆ. ಅದು ಯಕ್ಷಗಾನದಲ್ಲಂತೂ ರಾಜಕೀಯ ತುಂಬಾ ಇದೆ. ಆದ್ರೆ ನಮ್ಮ ಇದ್ರಾಗೆ ನಮ್ ಗ್ರೂಪ್ನವರು ಅಂತೆಲ್ಲ ಕೆಲವರು ಹೇಳಿದ್ದಾರೆ. ನಾನು ಅದನ್ನ ನಮ್ಮ ಮನೆಯವರು ತಲೆ ಬಿಸಿ ಮಾಡ್ಕೊಂಡಿಲ್ಲ, ನಾನು ತಲೆ ಬಿಸಿ ಮಾಡ್ಕೊಂಡಿಲ್ಲ. ನಾನು ಈಗ್ಲೂ ತಲೆ ಬಿಸಿ ಮಾಡ್ಕೊಳ್ಳಲ್ಲ. ನಮ್ಮ ಮನೆ ಯಾರು ಬಂದ್ರು ನಾನು ಖುಷಿಯಾಗಿ ಕಾಫಿ ಕೊಟ್ಟು ಕಳಿಸ್ತೀನಿ. ಆ ತರ ಸ್ವಭಾವದವಳು ನಾನು.
ಓಕೆ, ನಿಮ್ಗೆ ಯಾವ್ದಾದ್ರು ಒಂದು ಪದ್ಯ ಮತ್ತೆ ಅರ್ಥ ಹೇಳಕ್ ಆದ್ರೆ ನಿಮ್ಮ ತಾಳಮದ್ದಳದಲ್ಲಿ ಇದ್ರೆ ಒಂಚೂರು ಹೇಳ್ಬೋದಾ?
ಹಾ, ಹೇಳ್ತೀನಿ. ಅತಿಕಾಯ ಮೋಕ್ಷದ್ದು ಲಕ್ಷ್ಮಣನೇ ಹೇಳ್ತೀನಿ, ಸ್ವಲ್ಪ ಹೇಳ್ಬೋದಲ್ಲ?
ಸ್ವಲ್ಪ ಹೇಳಿ.
ದುರುಳನಾದಂತ ರಾವಣನ ಕಡೆಯಿಂದ ಬಂದ ಪಟಪಟ ಯಾರೆಂದು ತಿಳಿದು ಬಂದಾಗ ಭೀಕರ ಕಾಯದ ಅತಿಕಾಯ ಎನ್ನುವುದಾಗಿ ತಿಳಿದು ಬಂತು. ಅರೆರೆರೆರೆ, ಯಮನ ಬಟೆಯೋ ಮೃತ್ಯುವಿನ ಉರವಣೆಯು ಸಮರ ಭೈರವ ನೊರದೆಯು ದುರದಿ ಕಪಿಗಳನ್ನು ಅರಸಿ ಬರುತ್ತಿರುವಂತಹ ವ್ಯಕ್ತಿ ಯಾರಿರಬಹುದು ಎಂದು ತಿಳಿದು ಬಂದಾಗ ಭೀಕರ ಕಾಯದ ಅತಿಕಾಯ ಎನ್ನುವುದಾಗಿ ತಿಳಿದು ಬಂತು.
ಇದರ ಅರ್ಥ ಹೇಳ್ಬೋದಾ ಮೇಡಮ್? ಇದರ ಅರ್ಥ ಹೇಳ್ಬೋದಾ?
ಅಂದ್ರೆ ಇವನು ಅತಿಕಾಯ ಬಂದಿರ್ತಾನೆ, ಅವ್ರನ್ನೆಲ್ಲ ಎಲ್ಲರನ್ನೂ ಕೊಂದಿದಾರಲ್ಲ, ಹಾಗಾಗಿ ಅವನ ಯುದ್ಧಕ್ಕಾಗಿ ಬಂದಿರ್ತಾನೆ. ಯಾರು ಅಂತ ಹೇಳಿ ಗೊತ್ತಿರಲ್ಲ. ಅಣ್ಣ ಭಯದಿಂದಿರ್ತಾನೆ, ರಾಮ ಬಂದಿಯಾನಲ್ಲ, ಅವನನ್ನು ನಿಭಾಯಿಸೋದು ಹೇಗೆ, ಯಾರಿದ್ದಾರೆ ಅದಕ್ಕೆ ಅಂತೇಳಿ ರಾಮ ಚಿಂತೆ ಒಳಗಾಗಿರ್ತಾನೆ. ಆವಾಗ ಲಕ್ಷ್ಮಣಂಗೆ ಗೊತ್ತಾಗುತ್ತೆ, ಅಣ್ಣ ಹೆದ್ರದ್ ಬೇಡ, ನನಗಿದೊಂದ್ ಸಮಯ ಇದೆ, ಅಣ್ಣ ನೀ ಹೆದ್ರಂತ ಅಗತ್ಯ ಇಲ್ಲ, ನಾನು ಸಂಹಾರ ಮಾಡ್ಲಿಕ್ಕೆ ನಾನಿದ್ದೇನೆ, ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕು ನಂಗೆ, ನಾನು ಸಂಹಾರ ಮಾಡ್ತೇನೆ ಅಂತ ಅತ್ಯಂತ ಉತ್ಸಾಹ ಭರಿತನಾಗಿ ಅಣ್ಣನ ಆಶೀರ್ವಾದಕ್ಕಾಗಿ ಅಣ್ಣನ ಹತ್ರಕ್ಕೆ ಹೋಗೋದು.
Chandrashekhar ಭಟ್ರಿಗಿಂತ ವಾಯ್ಸ್ ಏನ್ ನಿಮ್ದು ಕಡಿಮೆ ಇಲ್ಲ ತುಂಬಾ. ನನ್ಗೂ ಎಲ್ಲ ನೋಡ್ತಿದ್ದೆ, ಸಡನ್ ಆಗಿ ಭಯ ಆಗೋಯ್ತು.
ವಾಯ್ಸ್
ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರಿ, ತುಂಬಾ ಚೆನ್ನಾಗಿ. ಅಂದ್ರೆ ಸುದೀರ್ಘವಾಗಿ ಎಷ್ಟೊತ್ತು ನೀವೆಲ್ಲ ಇದನ್ನ ನಡೆಸ್ಕೊಡ್ತೀರಿ? ಅಂದ್ರೆ ನೀವೊಬ್ರೇ ಒಂದು ಪಾತ್ರ?
ಒಂದ್ ಪಾತ್ರ ನಂದು ಒಂದೊಂದು ದೊಡ್ಡ ದೊಡ್ಡ ತಾನೇಲಿ ಒಂದೊಂದು ತಾಣ ಅರ್ಥ ಇದೆ ನಂದು. ಅರ್ಥ ಇರುತ್ತೆ.
ಈಗ ಅದು ಯಾವ್ದೇ ಬುಕ್ ತಗೊಂಡ್ ಹೋಗಿರಲ್ಲ, ಅದೆಲ್ಲ ಏನು ಅದ್ ಒಂದಾದ್ಮೇಲೆ ಒಂದು ಹೆಂಗ್ ನೆನಪಾಗುತ್ತೆ ನಿಮ್ಗೆ ಅಂತ?
ಇಲ್ಲ ಇಲ್ಲ, ಎಂತೂ ಹೇಳಲ್ಲ. ನೆನ್ಪ ನಮ್ ಪದ್ಯ ಇದ್ರೆ ನಮ್ಗೆ ಅಂದ್ರೆ ಹಿಂಗೆಲ್ಲ ಹೇಳ್ಬೇಕಿದ್ರೆ ಕೆಲವು ಅರ್ಥ ಹೋಗುತ್ತೆ. ನಮ್ದು ಪದ್ಯ ಬೇಕಿದ್ರೆ ಮತ್ತೆ ಆ ವೇದಿಕೆ ನಾವು ಕುತ್ಕೊಳ್ಳೋ ಸ್ಟೈಲಲ್ಲಿ ಅರ್ಥ ಆಗುತ್ತೆ. ಹಿಂಗ್ ಕುತ್ಕೊಂಡಲ್ಲ, ಸತ್ಲ ಬಟ್ಟ ಕುತ್ಕೊತೀವಿ, ಅವಾಗ ನಮ್ಗೆ ತಕ್ಷಣ ಅದು ಬರುತ್ತೆ. ಆ ತರ ಇದಾಗ ಬರುತ್ತೆ.
ಆ ಸಂದರ್ಭದಲ್ಲಿ ಎಲ್ಲ ನೆನಪಾಗುತ್ತೆ ಅಂತ ಹೇಳ್ತೀರಿ.
ಸಂದರ್ಭದಲ್ಲಿ ನೆನಪಾಗತ್ತೆ. ಒಮ್ಮೆ ಎಲ್ಲಾರು ಒಂದ್ ಸ್ವಲ್ಪ ಇದು ಹೋದ್ರು ನಮಗ್ ಅದಕ್ಕೆ ನಿಭಾಯಿಸ್ಕೊಂಡು ಹೋಗ್ತೀವಿ, ಆ ತರ ಮಾಡಿ ಹೋಗ್ತೀವಿ.
ಈ ಕೊನೆಯದಾಗಿ ನಿಮ್ಮ ಈ ಯಕ್ಷಗಾನದ ತಾಳಮದ್ದಳೆ ಜರ್ನಿ ಆಗಿರ್ಲಿ, ಇಲ್ಲ ನಿಮ್ ಜೀವನದ ಬಗ್ಗೆ ಆಗ್ಲಿ, ಯಾರಿಗಾದ್ರೂ thanks ಹೇಳ್ಬೇಕು ಅನ್ನೋದಾಗಿದ್ರೆ ನೀವು ಯಾರಿಗಾದ್ರೂ thanks ಹೇಳ್ಬೇಕು ಬಯಸ್ತೀರಾ?
Thanks ಹೇಳೋದು ನಮ್ಮ ಮನೆಯವರು ನನಗೆ ತುಂಬಾ ಪ್ರೋತ್ಸಾಹ ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಹೇಳ್ತೀನಿ. ಹಾಗೆ ನಮ್ ತಾಳ್ ಮೊದ್ಲಿಗೆ ನನ್ನ ಕರೆದು ನನ್ನ ಸ್ವಂತ ಅಕ್ಕ ತಂಗಿಗಳ ಹಾಗೆ ನೋಡಿದಂತ ರೇಣುಕಾ ಆರ್ ಹೆಗ್ಡೆ ಇದ್ದಾರೆ. ಅವ್ರು ನನ್ನ ಸ್ವಂತ ಅಕ್ಕ ತಂಗಿಗಳ ಹಾಗೆ ಇದ್ದಾರೆ, ಅವರಿಗೆ ನಾನು ಅಭಿನಂದನೆ ಹೇಳ್ತೀನಿ.
ಅವರು ಒಂದು ಪಾತ್ರ ಮಾಡ್ತಾರೆ,
ಅವರು ನಮ್ಮ ಟ್ರೂಪಿನ ಲೀಡರ್ ಅವರು, ರೇಣುಕಾ ಹೆಗ್ಡೆ ಅಂತ.
ಲೀಡರ್.
ಅವರು ಅವ್ರ ಗಂಡನ್ನು ಫಸ್ಟ್ ಕರೆದು ನಮ್ಗೆ, ಅವರಿಬ್ಬರಿಗೂ ನಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೊ ಇಷ್ಟೊತ್ತು ನೋಡಿದ್ರಲ್ಲ ಗೀತಾ ಮೇಡಮ್ ಅವರ ಸಂದರ್ಶನ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಯಾಕಂದ್ರೆ ಒಬ್ಬ ಗೃಹಿಣಿ ಆಗಿ ಇಷ್ಟೊಂದು ತಾಳಮದ್ದಳೆಯ ಕಾರ್ಯಕ್ರಮಗಳಲ್ಲಿ ಹೋಗಿ ಬಂದು ಮನೆಯಲ್ಲೂ ಕೆಲಸ ಮಾಡಿ ತುಂಬಾ ಮನೆ ಕೆಲಸಗಳೆಲ್ಲ ಮುಗಿಸಿ ಇಷ್ಟೊಂದು ಎನರ್ಜೆಟಿಕ್ ಆಗಿರೋದು ಬಹಳ ರೇರ್ ಅನ್ಕೋತೀನಿ ಎಲ್ಲಾ ಹೆಣ್ಮಕ್ಳು ಮಾಡೋದು. ಸೊ ನಿಮ್ಗೆ ಎಲ್ಲಾ ಹೆಣ್ಮಕ್ಳಿಗೂ ಒಂದು ಮಾದರಿ ಆಗಿದ್ರೆ ಅಂತ ಅನ್ಕೋತೀನಿ ಮೇಡಮ್. ನಮ್ಗೂ ಇವರಿಂದ ತುಂಬಾ ಇನ್ಸ್ಪಿರೇಷನ್ ಸಿಕ್ಕಿದೆ. ಈ ವಯಸ್ಸಲ್ಲೂ ಇಷ್ಟೊಂದೆಲ್ಲ ಕಲೆ ಮಾಡ್ತಾರೆ. ಹಾಗೆ ಅವ್ರ ಡೈಲಾಗು ಹೇಳಿದ ಕೂಡಲೇ ನಂಗೆ ಆಗ್ಲೇ ಮತ್ತೆ ಹಿಂದಿನ ವಿಡಿಯೋದಲ್ಲಿ ನೋಡಿ ಚಂದ್ರಶೇಖರ್ ಶೆಟ್ರು ಅವರು ಆ ಡೈಲಾಗ್ ಹೇಳಿದಾಗ ಯಾವ ತರ ನನಗೆ ಸಡನ್ ಆಗಿ ಭಯ ಆಯ್ತು, ಅವ್ರ ವಾಯ್ಸ್ ಕೂಡ ಹಾಗೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಅದು ಕಲಾವಿದ್ರಿಗೆ ಮಾತ್ರ ಬರೋಕ್ಕಾಗುತ್ತೆ ಅಂತ ನಾನ್ ನಂಬ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ತುಂಬಾ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ.
ಯೂಟ್ಯೂಬ್ ಚಾನಲ್ ಇಂದ ಬಂದಿದ್ದೀರಿ, ನಮ್ ತುಂಬಾ ಅಭಿನಂದನೆಗಳು. ನಮ್ಮ ಸಂದರ್ಶನ ಮಾಡಿದಕ್ಕೆ ತುಂಬಾ ಅಭಿನಂದನೆಗಳು. ನಮ್ಮ ಸಂದರ್ಶನ ನಿಮಗೆ ಇಷ್ಟವಾಗಿದ್ದರೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ like ಕೊಡಿ.
Thank you.
ರಾಜಕಾರಣಕ್ಕೊಂದು ವೇದಿಕೆಯಾಗುತ್ತದೆ. ಇದನ್ನು ನಾನು ಚೆನ್ನಾಗಿ ಬಲ್ಲವನಿದ್ದೇನೆ. ಆ ಕಾರಣಕ್ಕಾಗಿಯೇ ಶತಾನಂದರಿಗೆ ತಕ್ಕುದಾದ.
ಬಂದೆ ಮಜ ಕೆಟ್ಟಲೆಂದೆಂದರು, ಬಂದೆ ಮಜ ಕೆಟ್ಟಲೆಂದೆರಗಲು.